ನಿಂತರ ನಿಂದರ ರಘುಮಾಮ.
ವಾ, ಇದು ಬಂತಲ್ಲ ದಾದೆ, ಬರ್ಲಿ, ಖರ್ಚು ರೊಕ್ಕಿಲ್ಲ, ರೊಕ್ಕ ಮಾಡ್ಕೊಂಡ್ರ ಆತ್, ಬರ್ಲಿ ಬರ್ಲಿ.
कजरा मोहब्बत वाला अखियों में ऐसा डाला, कजरा मोहब्बत वाला अखियों में ऐसा डाला, कजरे में ले ले मेरी जान, हाय रे मैं तेरी कुर्बान। दुनिया है मेरे पीछे लेकिन मैं तेरे पीछे, दुनिया है मेरे पीछे लेकिन मैं तेरे पीछे, अपना बना ले मेरी जान, हाय रे मैं तेरी कुर्बान।
ಇದೇನಿದು?
The end ಅದು.
ಓ, ಮುಗಿಸ್ಬೇಕಾ?
ಕೈಯಾಗ ಪಾಪರ್ ಹಿಡ್ದಿ,
ಪಾಪರ್ ಹಿಡಿದು ಕಾರಣ ಮಾಡಿದೆ ಎಣ್ಣಿ.
ಇದನ್ನೇ ಯಾಕೆ ಹಿಡ್ದಿ?
ಎಲ್ಲಾರು ಎದಕ್ಕೆ ಹಿಡ್ದಿರ್ತಾರ?
ಉಪ್ಪಿಟ್ಟು ತಿನ್ನಾಕ?
ವಾ,
ಹೌದು, ನಮ್ಮಲ್ಲಿ ಉಪ್ಪಿಟ್ಟು ಸುಶೀಲ ಅವಲಕ್ಕಿ ಮಾಡಿದಾಗ ಪಾಪರ್ ತೊಂಬ ಪಾಪರ್ ತೊಂಬ ಅಂತಾರ.
ನಾ ಅದಕ್ಕೆ ಹಿಡ್ದಿಲ್ಲಪ್ಪ, ಓದಕ್ ಹಿಡ್ದೀನಿ.
ನಿನಗೂ ಊದಾಕ್ ಬರ್ತೈತಿ?
ಹ್ಮ್, ಇಲ್ಲಿ ಮಠ ಓದಿನಿ, ಮುಂದೆ ನೀ ಬೆಳಗಾಲ ಮಠ ಓದ್ಕೊಂತ ಹೋಗು.
ಎಲ್ತನ ಊದಿ? ಹ್ಞೂ
ಹ್ಮ್,
ಎಲ್ತನ ಊದಿ?
ಓದಿ ಓ ಓದಿ ಅಂದೆ.
ಹ್ಮ್ ಹ್ಮ್
ಏ, ನಾ ಭಾರಿ ಓದೀನಿ, ಎಸ್ ಎಸ್ ಎಲ್ ಸಿ ಮಠ ಓದಿನ ನಾ.
ಅಷ್ಟ?
ಹ್ಞೂ,
ಎಷ್ಟದು?
ಏ ಗೊತ್ತಿದ್ರ ಅಷ್ಟ ಅನ್ಕೊಂಡು ಎಸ್ ಎಸ್ ಎಲ್ ಸಿ ಅಂದರೆ ಹತ್ತನೇ ತರಗತಿವರೆಗೂ ಓದಿದ್ದೇನೆ.
ಅಷ್ಟ?
ಹ್ಮ್, ಒಂಬತ್ತನೇ ತರಗತಿವರೆಗೆ ಈಜಿ ಪಾಸ್ ಆದೆ.
ಹ್ಮ್
ಹತ್ತನೇ ತರಗತಿ ಬಂದೆ, ಎಸ್ ಎಸ್ ಎಲ್ ಸಿಗೆ ಸ್ವಲ್ಪ ಬಿಗಿ ಹಿಡಿತು.
ಬಿಗಿ ಹಿಡಿತು?
ಹಾ,
ಸ್ವಲ್ಪ ಗ್ರೀಸ್ ಹಚ್ಚಿ ಸಡ್ಲ್ ಮಾಡ್ಬೇಕು.
ಹಂಗಲ್ಲ, ಬಹಳ ಟೈಟ್ ಬಂತು, ಟೈಟ್.
ಟೈಟ್ ಬಂತ ಉಗುಳು ಹಚ್ಬೇಕು,
ಹ್ಮ್, ಹಂಗ ಹೇಳ್ಬೇಕು ಮಾರ, ಹಂಗಲ್ಲ ನೀನು
ತಿರುಗ್ಬೇಕು ಹಿಂಗೆ. ಮತ್ತ ಟೈಟ್ ಇದ್ದಿದ್ದು ಲೂಸ್ ಆಕತಿ. ನಟ್ ಬೋಲ್ಟ್ ಅದಲ್ಲ
ಕಟ್ ನಾಟಬೋಟಲ್ಲ, ಎಕ್ಸಾಮ್ ಹೇಳಕತ್ತೀನಿ ನಾ. ಓದುದು ಓದುದು ಹಾ, ಕಠಿಣ ಕಠಿಣ ಆತದ್ರಾಗ.
ಊದುದು. ಓ, ಅಂದ್ರೆ ಏನೂ ತಿಳಿಲಿಲ್ಲ
ಆ ಎಕ್ಸಾಮ್ ಓದೋಗ ಏನು ತಿಳಿಲ್ಲ, ಆದ್ರ ಹ್ಞೂ ಆದ್ರೆ ಬಿಡ್ಲಿಲ್ಲ ಆ ಪುಸ್ತಕನ.
ಪುಸ್ತಕದ ಅಂದ. ಯಾರನ್ನ? ಹ್ಮ್
ಹಾ, ನಾ ಬಿಡಂಗೆ ಇಲ್ಲ. ಹಂಗ ಹಿಂಗ ಮಾಡಿ ಓದಿ ಫಸ್ಟ್ ಕ್ಲಾಸ್ನ್ಯಾಗ ಫೇಲ್ ಆದ್ಬಿಡ್ಲೆ.
ಏನಾದಿ? ಪಾಸ್ ಆದ್ರಗತಿ ಹೇಳ್ತೀಯಲ್ಲ.
ಹ್ಮ್, ಹಂಗ
ಊದು ಮಾಮ ಊದು.
ಏನ್ ಮಾಡಕತ್ತಿ?
ಊದಂದೆಲ್ಲ ಊದಾಕತ್ತೀನಿ.
ಪಾಪರ್ ಊದು,
ಪಾಪರ್ ಊದು
ಅದ್ರ ನಸ್ಕರ ಊದು, ಬಡದಾರಲ್ಲ.
ಬಡದಾರಲ್ಲ.
ನಿನ್ನ ಸಿಸ್ಕಣ ಆಗೈತಿಲ್ಲೋ?
ಅಯ್ಯೋ ಏನಂತ ನೀವ, ಯಾರಿಗಂತ ನೀವ?
ಹ್ಮ್, ಹೆಂಗ್ ಹೇಳುದು ಇವಂಗ? ಕಂಡ ಕಂಡ
ಕಂಡ ನಾ ತರಿಸ್ತೀನಿ ಒಂದು ಕೆ ಜಿ ಮಟನ್ ತೊಗೊಂಬರ ನಾನು ತೊಲಗಿ ಒಂದು ಕೆ ಜಿ.
ಅಯ್ಯ ಹಿಂದಿ
ಓ ಹಿಂದಿ ಹಿಂದಿ
ಈ ತಗಲು
ಎಲ್ಲ ಬಗಲು ತೆಲುಗು
ಹ್ಮ್ ತಳಿಮಿ
ತಳಿ ಮೇಲೆ ತಮಿಳು ಕೊಂಕಣಿ ಓ ಕನ್ನಡ
ಕೂಕಣಿ ಹಂಗ ಕಂಡ ಬಡದಾರ್ಲ ಅಸ್ಕರ ಸಿಸ್ಕಣ ಊದು ಮಾಮ ಊದು.
ಬರದಾರಲ್ಲ ಅಕ್ಷರ ಶಿಕ್ಷಣ ಎಲ್ಲ ಓದ್ತೀನಿ. ಸುಮ್ಮನೆ ತಿಳಿತು ನನಗೀಗ. ಊದಂತೀನಿ ಏನು ಗೊತ್ತಾತ? ಎದ್ರ ಬಗ್ಗೆ ಓದ್ಲಿ? ರಾಜಕೀಯ ಬಗ್ಗೆ ಓದ್ಲೆ?
ಬ್ಯಾಡಪ್ಪ, ಅವ್ರದವ್ರಿಗೆ ದಿಕ್ಕು ತಿಳಿವಲ್ದು ಯಾರು ಕುರ್ಚಿ ಮೇಲೆ ಕುಂದಿರ್ಬೇಕು ಅನ್ನೋದು ನಮಗೇನು ತಿಳಿದದು.
ಯಾಕ? ಹ್ಮ್ ಮತ್ತ ಇದ್ರ ಬಗ್ಗೆ ಕ್ರಿಕೆಟ್ ಬಗ್ಗೆ ಓದ್ಲೇನ?
ಹುಚ್ಚರ ಆಟದು.
ಅದ್ಯಾಕ?
ಹ್ಞೂ, ದೊಡ್ಡ ಗ್ರೌಂಡ್ ಇರ್ತತಿ, ಅದ್ರಾಗ ಒಂದು ಸಣ್ಣ ಪಿಚ್ ಇರ್ತತಿ, ಆ ಕಡೆ ಮೂರು ಗೂಟ ಈ ಕಡೆ ಮೂರು ಗೂಟ ಜಡ್ದಿರ್ತಾರ.
ಹಾ ಹಾ ಮರ್ಯಾದೆ ತೆಗೆದಿರ್ತಿ ಎಲ್ಲರ ಕ್ರಿಕೆಟ್.
ಯಾಕ?
ಗೂಟ ಅಂತೇನ?
ಹ್ಞೂ ಹ್ಞೂ ಇಂಗ್ಲೀಷ್ನ್ಯಾಗ ಕಂಡದಾಗ
ಗೂಟ ಅಲ್ಲವು, ಸ್ಟಂಪ್. ಹಾ ಗೂಟ ಹಾಕಂದ್ ಬಡಿಗೆ ಅಂತೀವಿ ನಾವು, ಬಡಿಗಿ.
ಬಡಿಗೆ ಹಿಂಗೆ ಮ್ಯಾಲ ಇಟ್ರ ಬಡಿಗೆ ಜಡದ್ರ
ಹಾ ಖರೆ ಖರೆ ಶಾನೆ ಅದಿ ನೀನು.
ಹೌದಿಲ್ಲ? ಅಷ್ಟೆಲ್ಲ ಮೂರು ಮೂರು ಗೂಟ ಜಡದಿರ್ತಾರ.
ಹ್ಮ್
ಒಳಗಿಂದ ಒಂದಿಬ್ರು ಇವರು ಡಾಕ್ಟರ್ ಬರ್ತಾರ, ವಯಸ್ಸಾಗಿರ್ತತಿ ಅವ್ರಿಗೆ.
ಡಾಕ್ಟ್ರ? ಡಾಕ್ಟರ್ ಅಲ್ಲ ಅವರು, ಹಂಪರ್ಸ್, ನಿರ್ಣಾಯಕರು.
ಹ್ಮ್ ಅದೇ ಅವ್ರು ಬರ್ತಾರ.
ಹ್ಮ್
ಅವ್ರು ಬಂದ ಕೂಡಲೇ ಅವ್ರ ಹಿಂದಿಂದ ಇಬ್ರು ಪೇಷಂಟ್ಗಳು ಬರ್ತಾರ.
ಪೇಷಂಟ್
ಹ್ಮ್, ಬಡಿಗೆ ಹಿಡ್ಕೊಂಡು ಮೈ ತುಂಬ ಬ್ಯಾಂಡೇಜ್ ಸುತ್ಕೊಂಡು ಬರ್ತಾರಲ್ಲ.
ಬ್ಯಾಂಡೇಜ್ ಅಲ್ಲದ, ಬಾಲು ಬಡಿಬಾರ್ದು, ಬಾಲು ಗಟ್ಟಿರ್ತೈತಿ, ಅದು ಬಡುತ್ತೆ ಅಂದ್ರೆ ಪೆಟ್ಟತ್ತಂದ್ರೆ ಕಟ್ಕೊಂಡ್ ಬಂದಿರ್ತಾರ ಅವ್ರು.
ಹ್ಮ್ ಹ್ಮ್ ಮತ್ತ ಅದು ಬಡಿಯಂಗಿದ್ರೆ ಅಲ್ಲೇ ಯಾಕೆ ಹೋಗ್ಬೇಕು ಅವ್ರು? ಸುಮ್ ತಣ್ಣಗೆ ಮನ್ಯಾಗ ಕುಂದ್ರಬಾರ್ದ?
ಆಟ ಅದೇ, ಅದೇ ಪದ್ಧತಿ ಇರ್ತಾವ ಆಟ ಅದು.
ಅದಾದ್ಮೇಲೆ ಅವು ವಾರ್ಡ್ ಬಾಯ್ಗಳು ಬರ್ತಾರ.
ವಾರ ಒಟ್ಟು ದಾಕಡಿಗೆ ಓಡಿಸ್ಬಿಡ್ತೀಯ ಅನ್ನೋ ನೋಟ್ರನ್ನ.
ಹನ್ನೊಂದು ಹನ್ನೊಂದು ಹನ್ನೆರಡು ಮಂದಿ ಅವರ ಬರ್ತಾರಲ್ಲ.
ಅವರೆಲ್ಲ ಪ್ಲೇಯರ್ಸ್ ಗೊತ್ತಾಗಲ್ಲ ನನಗೆ ತಿಳ.
ಬ್ಯಾಡ, ಅದು ಬ್ಯಾಡ ನಮಗ.
ಹಾ
ಇದು ಗಂಡ ಹೆಂಡ್ತಿನ ಬಿಟ್ಟಿದ್ದು, ಹೆಂಡತಿ ಗಂಡನ ಬಿಟ್ಟಿದ್ದು, ಪ್ರೇಮಿಗಳು ಸೇರ್ಕೊಂಡು ಸೋ ಸೈಡ್ ಮಾಡ್ಕೊಂಡಿದ್ದು,
ಏನ
ಸೋ ಸೈಡ್.
ಸೂಸೈಡ್ ಅನ್ಲಿ ಅದು ಎಷ್ಟು ಅನುಭವಿಸಿ ಹೇಳ್ತಿಲ್ಲ ಅದನ್ನ, ಭಾರಿ ಅನುಭವಿಸಿ ಹೇಳ್ತಿಲ್ಲ.
ಹ್ಮ್
ಪಟರ್ನಲ್ಲಿ ಗಂಡ ಹೆಂಡತಿ ಕೊಟ್ಟ
ಓದು ಮಾಮ ಓದು.
ಇಲ್ಲೇ ಅದನ್ನ ಸೌಕಾಶ ಹೇಳ. ಮತ್ತೆ ನೀವು ಮತ್ತೆ ನೋಡಿ ಮತ್ತೆ ನನಗೆ ನನಗೆ ತಲೆ ಕೆಡ್ತಂದ್ರು. ಕಲೋಕೋ ಮುಲ್ಲಾ ಸಾಬ್ ಸಾಕಿನ್ ಹಿರೇಮಾಟ್ ಕೌನ್ಸ್ನಾಗ ನಾಗೇಶ್ ಕಲ್ಲೂರ್.
ಒಬ್ಬಂದ ನೀದು ಹೆಸರು ಇದ್ರ ಬಿಗದ್ ಬೀಳಿ ಓಣ್ಯಾನ ಲಿಸ್ಟ್ ಕೊಟ್ಟಂಗ ಮಾಡ್ಯಾನಲ್ಲ ಅವ.
ಒಬ್ಬಂದ. ಹಂಗ.
ಕಲ್ಲವ್ವ ಕೋ ಮುಲ್ಲಾ ಸಾಬ್ ಸಾಕಿನ ಹಿರೇಮಠ ಕೌನ್ಸ್ನ್ಯಾಗ ನಾಗೇಶ್ ಕಲ್ಲೂರ ಕೇಂದ್ರದಾಗ ಸಮ್ಮಿಶ್ರ ಸರ್ಕಾರ ಆದಂಗ ಆಗ್ಲಿಲ್ಲ ಇದು.
ಹಾ ಹಂಗಾಗಿ ಅದದ. ಹಾ, ನೀನು ನನ್ನ ಲಗ್ನದ ಹೆಂಡತಿಯಾಗಿದ್ದು ಮದುವೆಗೆ ಹಂದ್ರದ ಹಂದ್ರದ ಹಂದ್ರದಾಗ ನಾನು ಕೂಡ ಗುದ್ದಾಡಿ ಜಗಳ ಮಾಡಿ ತವರ ಮನೆಗೆ ಹೋಗಿರ್ತೀಯ.
ಹ್ಮ್ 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 ಹಾ
ತವರ ಮನೆಗೆ ಹೋಗಿ ನೀನು ಇವಾಗ ಮೂರು ವರ್ಷವಾಯ್ತು, ಇನ್ನೂ ನೀನು ಒಟ್ಟ ತಿರುಗು ಬರಲೇ ಇಲ್ಲ, ಒಂದು ಫೋನು ಮಾಡಿಲ್ಲ, ಒಂದು ಪತ್ರನೂ ಹಾಕಿಲ್ಲ.
ವಾ ಹೌದೌದು.
ಈ ಲೆಟರ್ ಮುಟ್ಟಿದ ತಕ್ಷಣ ತಿರುಗಿ ಬರಬೇಕು, ಇಲ್ಲವಾದ್ರೆ ಕೊನೆ ಸೋರಿ ಚೀಟಿ ಅಂತ ತಿಳ್ಕೊಬೇಕು. ಹೀ ಹೇಗು
ಇಲಿ ಹೆಗ್ಗಣಗಳ ಗುದ್ದು
ಇದು ಎಡಗೈನ ಹೆಬ್ಬಟ್ಟಿನ ಗುರುತು.
ತಾ ಅಕ್ಕಿ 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 ಅಕ್ಕಿನೂ ಕೊಟ್ಟಿರ್ಬೇಕಲ್ಲ ಮಾಮ.
ಹ್ಞೂ ಮತ್ತೆ ಹಾಕಿ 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 ನಿನ್ ಜೋಡಿ ಸೇರಿ ನಾ ಎಲ್ಲ ನಾನು ಅಂತಕ. ಹಾ, ಕೆಳ ಕೊಟ್ರ ನೋಡಕ್ಕೆ
ಊದು ಮಾಮ ಊದು.
ನಿನ್ನ ಊದು ಎಲ್ಲಿ ಅವನೇ ಗಂಟ ಬಿಟ್ಟಲ್ಲ ಊದು ಊದು ಅನ್ಕೊಂಡು ಏ ಸಮ ಕೆಲಸ ಆಗ್ತಿರ್ತಾನೆ ಇವತ್ತು.
ಊದು ಊದು.
ಯಾಕೆ ಮಾಡ್ತಿಲ್ಲ? ಓದ್ ಅನ್ನಕ್ ಬರೋದಿಲ್ಲ ನಿನಗ, ಊದು ಊದು ಅಂತ.
ಊದು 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 ಆರಾಮ ಊದು.
ಆಕಿದ್ ಕೆಳ ಕೊಟ್ರಲ್ಲ. ಹಾ, ಅವ ಏನ್ ಕೊಟ್ಟ, ಆಕಿ ಏನ್ ಕೊಟ್ಟಳ ಅಂದ್ರ, ನೀನು ನನ್ನ ಲಗ್ನದ ಗಂಡನಾಗಿದ್ದು ನೀನು ಹಂದ್ರದಲ್ಲಿ ನನಗೆ ವರದಕ್ಷಿಣೆ ಕೊಟ್ಟಿದ್ದಿ, ಕೊಟ್ಟಿಲ್ಲ ಅಂತ ಅಪವಾದಿಸಿದೆ, ಅದಕ್ಕೆ ನಾನು ಜಗಳ ಮಾಡಿ ತವರ ಮನೆಗೆ ಬಂದಿರುತ್ತೇನೆ.
ಹ್ಞೂ ನೀ ಮ್ಯಾಲ ಊದು. ಹ್ಮ್ ಹ್ಮ್ ವಾ
ತವರ ಮನೆಗೆ ಬಂದು ಮೂರು ವರ್ಷ ಆಯ್ತು ನಿಜ. ಆ ಮೂರು ವರ್ಷದಲ್ಲಿ ನನಗೀಗ ನಾಲ್ಕು ಮಕ್ಕಳಾಗಿದ್ದಾವೆ.
ಆ ಮಾಮ ಬ್ಯಾರೆ ಲೈನ್ ಊದಿದೆ ನೋಡು.
ಅದಲ್ಲೇನ ಅದಲ್ಲೇನ ನೋಡಿಲಿ ಯಾಕ?
ಆ ಹಂಗಂಗ ಮದುವೆ ಆದ ಕೂಡಲೇ ಹಂದ್ರದಾಗ ಜಗಳಾಡಿ ತವ್ರ ಮನೆಗೆ ಹೋಗ್ಯಾಳ.
ಹ್ಮ್
ಹೋಗಿ ಮೂರು ವರ್ಷ ಆತು ವಾಪಸ್ ಬಂದಿಲ್ಲ.
ಹ್ಮ್
ಆದ್ರೂ ನಾಲ್ಕು ಮಕ್ಕಳ.
ಹೌದು,
ಹಂಗ್ಯಂಗ ಮಾಮ ವರ್ಷಕ್ಕೆ ಒಂದೊಂದು ಹಿಡಿದ್ರು ಮೂರ್ ಆಗ್ಬೇಕು. ಇರ್ಲಿ, ಏನೋ ದೇವ್ರ ದಯದಿಂದ ನಾಲ್ಕು ಆಗ್ಯಾವ. ಗಂಡ ಅಲ್ಲಿ ಹೆಂಡ್ತಿ ಇಲ್ಲಿ, ಏನು ಮೊಬೈಲ್ ಸರ್ವಿಸ್ ಆಗೈತೆ ಏನ?
ಹಂಗ ಮಗ್ ಹಂಗಲ್ಲ, ಮಗ್ಳ ಮನೆಯವ್ರು ಇರ್ತಾರ್ರಿ, ಹಂಗ ಬಡ್ಕೊಂಡಿರ್ತಾರ ದೇವ್ರು.
ಅಂದ್ರ ಅಲ್ಲೇ ಓಣ್ಯಾಗ ಈಸಿ ರೀಚಾರ್ಜ್ ಮಾಡ್ಸಾಳನ
ಹಾ, ಹೆಂಗ ಅರ್ಥ ಮಾಡ್ಕೊಂತೀನಿ ಅಲ್ಲೇ ನೀನು?
ತರ್ಕಕ್ಕೆ ನಿಲ್ಕದ್ದು. ಹೋದೆ ಮಾಮ ಅದನ್ನ ಮಾಡು.
ಹಾ, ಮೂರು ಮಕ್ಕಳಾಗಿದ್ದಾವೆ. ಆ ಮೂರು ಮಕ್ಕಳಿಗೆ ಸಲುವಾಗಿ ನಾನು ಇಲ್ಲಿ ಹತ್ತು ಲಕ್ಷ ರೂಪಾಯಿ ಸಾಲ ಮಾಡಿದ್ದೇನೆ.
ಒಬ್ಬೊಬ್ರಿಗೆ ಮೂರುವರೆ ಬಿತ್ತದು.
ಆ ಹತ್ತು ಲಕ್ಷ ಸಾಲವನ್ನು ಮುಟ್ಟಿಸಿ ನಿನ್ನ ಮಕ್ಕಳನ್ನು ನೀನು ಕರೆದುಕೊಂಡು ಹೋಗಬೇಕು.
ತಪ್ಪಾಕತ್ತಿದು.
ಯಾಕ?
ತವ್ರ ಮನೆಗೆ ಅಡ್ದಾಳಕಿ, ಮತ್ತ ಗಂಡಗ ನಿನ್ನ ಮಕ್ಕಳನ್ನ ಅಂದ್ರ ತಪ್ಪಾಗಲ್ಲ.
ಹಾ,
ಅವನ ಮಕ್ಕಳ ಹೆಂಗಾಕವು?
ತಾಳಿ ಯಾರು ಕಟ್ಟ್ಯಾರ?
ಕಟ್ಟಲ್ಯಾಕ ತವ್ರ ಮನೆಗೆ ಅಡ್ದಾಳಕಿ.
ಗಾಡಿ ಯಾರ ಹೆಸರಲ್ಲಿ ಐತಿ ಈಗ?
ಅಂದ್ರ ಅವಂಗ ಸೇರೋದು ಅನ್ನೋದು.
ಹಾ, ಅವನ ಹೆಸರು ಐತಿಲ್ ಗಾಡಿ.
ಹ್ಮ್ ಹ್ಮ್
ನಾಳೆ ಇನ್ಸೂರೆನ್ಸ್ ಆಕ್ಸಿಡೆಂಟ್ ಆದ್ರೆ ತೊಗೊಂತಾನಿಲ್ಲ ರೊಕ್ಕ.
ಅಂದ್ರೆ ಈಗ ನನ್ನ ಸ್ವಂತ ಗಾಡಿ ಇರ್ತೈತಿ, ನೀವು ಒಂದ್ ರೌಂಡ್ ಹೋಗಿ ಬರ್ತೀನಿ ಅಂತೀಯಲ್ಲ ಹಂಗ. ಹಾ ಹಾ
ಹೋಗತಕ್ಕದ್ದು. ಇಂತು ಕೊನೆಯ ಸೋಡಿಸಿಟಿ ಈ ಹೇಗು.
ಹೊಡಿ, ಇಲ್ಲೊಂದು ಹೆಗ್ಗಣಗಳ ಗುದ್ದು.
ಇದು ಎಡಗನೆ ಹೆಬ್ಬಟ್ಟಿನ ಗುರುತು.
ಹ್ಮ್
ಇದು ದಾದ್ಯಾ, ಇದ್ರಾಗ ಯಾರು ತಪ್ಪಂತಿ ನೀನು?
ಯಾರ್ದು ತಪ್ಪಿಲ್ಲ ಮಾಮ, ಅವನ ಪಾಲಿಂದ ಅವನು ಕರೆಕ್ಟ್, ಈಕಿ ಪಾಲಿಂದ ಈಕಿದ್ ಕರೆಕ್ಟ್.
ಹಾ
ವಿಚಾರ ಮಾಡು, ನಾಲ್ಕು ನಾಲ್ಕು ಐದೈದು ವರ್ಷಗಟ್ಲೆ ಬಿಟ್ಟಿದ್ರ ಪಾಪ ಹೆಣ್ಣು ಪ್ರಾಣಿ ಏನ್ ಮಾಡ್ಬೇಕತ್?
ಹ್ಮ್ ಹೌದೌದು.
ನಾಲ್ಕೈದು ವರ್ಷದಾಗ ಏಸು ಮಳೆಗಾಲ, ಏಸು ಚಳಿಗಾಲ. ತವ್ರ ಮನೆಗೆ ಹೋಗಿ ಸುಮ್ ಕುಂತಿಲ್ಲಕ್ಕಿ.
ಹ್ಮ್
ಊರಾನ ಹನುಮನ್ ದೇವ್ರಿಗೆ ನಡ್ಕೊಂಡಾಳ, ಬಾಲ ಹನುಮನ್ ದೇವ್ರ ಉದ್ಭವ ಆಗ್ಯಾವ.
ಸೇಮ್ ಆಂಜನೇ ಮಾಡ್ದಂಗೆ ಮಾಡ್ತೀನಿ ಅಲ್ಲಿ.
ನಂದು ಒಂದ್ ನಮೂನಿ ಟೋರಿ ಹಿಂಗ.
ನಿಂದು ಟೋರಿ ಹೆಂಗಾಗೈತಿ ಹೆಂಗಾಗೈತಿ?
ನಾ ಹುಟ್ಟಿದ ಕೂಡಲೇ ನನ್ನ ನಾಲ್ಗೆ ಮೇಲೆ ಮಚ್ಚಿತ್ತಂತ.
ಓ, ಯಾವ್ದು ಕೋಲಾಪುರ ಕೆರುವ?
ಮಚ್ಚೆ ಪದ್ಮ.
ಓ, ಕರ್ರ ಅಂದಿರ್ತ ಪದ್ಮ. ಹಾ, ಗೊತ್ತ.
ಹ್ಮ್ ಅದಿತ್ತಂತ, ಭಾಳ ಅಪಶಕನ ಇತ್ತಂತ.
ಹಾ, ಹೆಂಗ
ಹುಟ್ಟಿದ ಕೂಡಲೇ ನನ್ನ ಬಂಧು ಬಳಗ ಯಾರ ಹೆಸರು ತಗೋತೀನಿ ಎಲ್ಲಾರು ನೆಗದು ಬಳವ್ರ. ಯಾಕೆ ಹೊಂಟೆಲ್ಲ?
ಮತ್ತೆ ನೀ ನನ್ನ ಹೆಸರು ಕರಿಬೇಕು, ನಾನು ನೆಗದು ಬೀಳ್ಬೇಕು, ಹೆಂಗ?
ಇಲ್ಲ ಹೋಗೈತದ ಈಗ. ಅವಾಗ ಮ್ಯಾಟ್ ಹಚ್ಚಿ ತಿಕ್ಕ್ಯಾರ ಅದನ್ನು. ಹುಟ್ಟಿದ ಕೂಡಲೇ ಅವು ಅಂದೆ, ಅವು ನೆಗದು ಬಿದ್ಲು.
ಹಾ ಹಾ ಹ್ಮ್
ಅಣ್ಣ ಅಂದೆ, ಅಣ್ಣ ಪುಟ್ಟದೋದ. ಅಕ್ಕ ಅಂದೆ, ಅಕ್ಕ ಸರದ್ಲು. ದೊಡ್ಡವ್ವ ದೊಡ್ಡಪ್ಪ ಚಿಗವ್ವ ಚಿಗಪ್ಪ ಎಲ್ಲಾರು ಹೋದ್ರು.
ಹ್ಮ್ ಹ್ಞೂ
ಕಡೆಗೆ ನಮ್ಮ ಅಪ್ಪನ ಪಾಳೆ ಬಂತು. ನಮ್ಮ ಅಪ್ಪ ಹೆದ್ರಿ ಬಾಗ್ಲ ಹಾಕೊಂಡು ಮಾಳಿಗೆ ಮೇಲೆ ಕುಂತಿದ್ದ.
ಹ್ಮ್
ನಾ ಸ್ವಾಭಾವಿಕ ಹೋಗಿ ಅಪ್ಪ ಅಪ್ಪ ಅಂತ ಬಾಗ್ಲ ಬಡದೆ.
ನಿಮ್ಮ ಅಪ್ಪ ಸತ್ನ?
ಪುಣ್ಯಾಕ ಮಗಲ್ ಮನೆಯವ ಸತ್ತಿದ್ದ. ಮಾಮ ಇದು ಹಿಂಗ್ಯಾಕಾತು, ಯಾಕೆ ಹಿಂಗಾತು?
ಮ್ಯಾಕ್ ಕುಂತಿದ್ನಲ್ಲ ಅವ ನಿಮ್ಮ ಅಪ್ಪ ಅಲ್ಲ.
ಹ್ಮ್
ಮಗ್ಗಲ ಮನೆಗೆ ಏನು ಸತ್ತಿದ್ನಲ್ಲ.
ಅಂದ್ರ ನಾನು ಈಸಿ ರೀಚಾರ್ಜ.
ಹಾ ಹೌದು, ನಿನ್ನ ಹೆಸರು ಇದು ದಾದ್ಯಾ ಅನ್ನೋದು ಯಾಕೆ ಬಂತು?
ಅಂಬೇಡ ಅಂಬೇಡ,
ಅನ್ಬೇಡ ಅನ್ಬೇಡಲೇ. ಹ್ಮ್ ಯಾವ ಊರಿಗೆ?
ದೊಡ್ಡ ದಾದಾ ನಾನು. ಈ ಬಾಂಬೆ, ಆ ಮುಂಬೈ,
ಎರಡು ಒಂದಾವು.
ಅಲ್ಲಿ ಅಂಡರ್ವೇರಿಗೆ ದಾದಾ ಇದ್ದೆ ನಾನು.
ಯಾಕ ಲುಂಗಿಗೆ ಇದ್ದಿದ್ದಿಲ್ಲ? ಅಂಡರ್ ವರ್ಲ್ಡ್ ಅದು.
ಮೊದಲು ಅಂಡರ್ ವರ್ಲ್ಡ ಇತ್ತದು.
ಹ್ಮ್
ನಾ ಎಂಟ್ರಿ ಆದ್ಮೇಲೆ ಅಂಡರ್ವೇರ್ ಆತದು.
ಹಾ
ಹೇಳ್ತೀನಿ ಮಾಮ, ನಾ ದಾರ್ಯಾಗ ಹೊಂಟ್ರೆ ಚಲೋ ಚಲೋ ಮಂದಿ ಗದ್ದ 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 ನಡಗವ್ರು.
ಯಾಕ?
ಥಂಡಿನ ಹಂಗಿತ್ತಲ್ಲಿ. ಅವರೆಲ್ಲ ತಂಡಿಗೆ ನಡಗುತ್ತಿದ್ರು, ಇವ್ರು ನನ್ನ ನೋಡಿ ನಡ್ಗ್ಯಾರ ಅಂತಂದು ಎದೆ ಉಬ್ಬಿಸ್ಕೊಂಡು ತಿರ್ಗಾಡವನ.
ಹಾ
ಎಂಟತ್ತು ಹುಡುಗರು ಮೂಳುಗಳು ಏನು ಮಾತಾಡ್ಕೊಂಡಿದ್ವ ಏನು, ಒಂದು ಮೂಲ್ಯಾಗ ಹಾಕಿ ಬೆಳ್ಳ ಬೆಳ್ತನ ಗದಮಿದ್ರು ಮಾಮ. ಬಿಡ, ಯಾಕೆ ನೆನಪು ಮಾಡ್ತಿ?
ಹಾ
ಅವಾಗ ದಾದಾ ಹೋತು, ದಾದ್ಯಾ ಬಂತು
ಓ, ಹಿಂಗಾಯ್ತನ? ಭಾರಿ ಸ್ಟೋರಿ ಬಿಡ್ಲಿ ನಿಂದು. ಸ್ಟೋರಿ ಕೇಳಿ ಕೇಳಿ ನನಗೂ ಭಾಳ ಮನಸ್ಸಿಗೆ ನೋವು ಆತು.
ಅಲ್ಲೇ.
ಹ್ಞೂ, ಸ್ವಲ್ಪ ಚಹಾ ಕುಡಿಯಾಕ ಒಂದು ಮೂರು ಸಾವಿರ ರೂಪಾಯಿ ಕೊಡು.
ಹ್ಞೂ ನೀನು ಒಂದು ವಾರದ ಪೇಮೆಂಟ ಕೇಳಿದಲ್ಲ, ಯಾವ ಬ್ರ್ಯಾಂಡ್ ಕುಡಿತಿ?
ಯಾವುದು ಚಾ ತರಿಸಿ, ಸ್ಟಾಕ್ ಇಟ್ಕೊಂತೀನಿ ತರಿಸಿ.
ಚಾದಾಗ ಯಾವ್ದು? ನೀನು ಹೆಣ ಎತ್ಲಿ ಇಲ್ಲ ಬಿಡ. ಇತ್ತಿತ್ಲಾಗ ನಮ್ದು ಸೀಸನ್ ಭಾಳ ಡೌನ್ ಆಗೈತಿ ಮಾಮ.
ಯಾಕೆ?
ಕೊರೋನಾ ಬಂತಲ್ಲ, ಅವಾಗ ಸಾಮಾಜಿಕ ಅಂತರವಿರಲಿ ಅಂತರವಿರಲಿ ಅಂತ ದೂರ ಮಾಡಿದ್ರು.
ಹ್ಮ್ ಹ್ಮ್
ಆಮೇಲೆ ಮಾಸ್ಕ್ ಧರಿಸಿ ಮಾಸ್ಕ್ ಧರಿಸಿ ಅಂತಂದ್ರು.
ಹ್ಮ್
ಅದು ಯಾರಿಗೂ ಒಬ್ರಿಗೊಬ್ರು ಗುರುತು ಸಿಗ್ಲಾರ್ದಂಗೆ ಆತು.
ನೋಡು, ಹುಡುಕ್ಯಾರ ಇರ್ತಾನ ನೋಡ ಅಲ್ಲಿ.
ಇಲ್ಲ ಮಾಮ, ಅವ ನಮ್ಮ ಭುಜಂಗ ಮಾಮಾಗ ಒಂದು ಐವತ್ತು ರೂಪಾಯಿ ಕೊಟ್ಟಿನಿ, ಏನೋ ಒಂದು ನಾಲ್ಕು ಸಾವಿರ ರೂಪಾಯಿ ಮಾಡಿ ಕೊಡ್ತೀನಿ ಅಂದ ನಾವ.
ನೋಡ ಮಾಡ್ಬೇಡ. ಯಾರು? ಹ್ಮ್ ಹ್ಮ್ ಏ ಯಾವ್ದಾಡತ್ತ? ಏ ಪಕ್ಕ
ಅದು ಏನಾಕತ್ತೆ ಅಯ್ಯ ಬಂದ್ ನೋಡಲ್ಲ ಮಾಮ.
ಬಂದ.
ಅಲ್ಲಿ ಇಲ್ಲಿ ನೋಡುವೇಕೆ, ನಿಲ್ಲುವಲ್ಲೇ ಓಡುವೆ ಏಕೆ?
ವಾ ವಾ ಏಕೆ ವಾ ನೂರು ರೂಪಾಯಿ ಶಬಾಷ್.
ನಡಿ, ಬೆಳ್ಳ ಬೆಳತನ ಜಾಗರಣೆ ಮಾಡೋನು, ಒಂದು ಚಹಾ ಕುಡಿಸ್ತೇನೆ ಇದ್ರಾಗ.
ಬೆಳ್ಳ ಬೆಳ್ತಾನ ಜಾಗರಣೆ ಮಾಡಿ ಚಾ ಕೊಡ್ಸವನಿ. ಅಯ್ಯ ಪೈಲ್ವಾನ್ರ ಬಂದ್ರ, ಪೈಲ್ವಾನ್ ಯಾಕೆ ಬಂದ್ರಿ ಇಲ್ಲಿ?
ಬೆಳಗ್ಗೆ ಬಂದಾರ ಅವರು ಪೈಲ್ವಾನ್. ಏಯ್ ಇದು
ಅದು
ಏ ಮಾಮ, ಇದ ಇದು ಶಂಬರ್ ರೂಪಾಯಿ ನಂದು ಕೊಡೋದು.
ಯಾಕ ಶಂಬ ಏ ಸಾಂಬಾರ್ ಸಾಂಬಾರ್ ತಂದೆ ಇಲ್ಲ ನೀ, ಏಟು ತಂದೆ ಇಲ್ಲ ನೀ.
ಹ್ಮ್, ಎಟ್ ತಂದಿದ್ಯಾ? ತಾ ಮಾಮ
ಅಣ್ಣ ಇರದ ಒಂದು ಸಾಂಬಾರ್ ನಂದಿದು ಕೇಳ್ರಿ, ಯಾರ್ದ್ರಿಪ್ಪ ಇದು?
ನಂದದು.
ಹಾ ಆತಿಲ್ಲ ಕೇಳಲೆ ನಾನ್ ಅಂತಾರಲ್ಲ,
ಅವ್ರು ಬರೀ ಅವಂದಂದ್ರು, ನಿಂದ ನಂದ ಗೊತ್ತಾಗ್ಲಿಲ್ಲ ಅದು.
ನಾನ್ ನಿಂದ ಅಂದ್ರ ಅವ್ರ ಕೇಳಲ್ ಕೈ ಮಾಡತ್ತಾಗ ನಂದ.
ಏ ನನ್ ಸಾಕ್ಷಿ ಐತೆ ಅದ್ರಾಗ.
ಇದ್ರಾಗು ನೂರು ರೂಪಾಯಿ ಸಾಕ್ಷಿಯ?
ಹೌದು ಹೌದು.
ಹ್ಯಾಂಗ್ ಸಾಕ್ಷಿ?
ಆ ನೋಟ್ನ್ಯಾಗ ಗಾಂಧಿ ಮುತ್ತೆ ಚಸ್ಮಾ ಹಾಕ್ಯಾನ.
ಅಯ್ಯೋ ಒಮ್ಮೆ ಅನುಭವ ಆಗೈತನ.
ಹ್ಮ್,
ಚಸ್ಮಾ ಎಲ್ಲದ್ರಾಗ ಇರ್ತಾನ.
ಆದ್ರ ವಿಶೇಷ ಚಸ್ಮಾ ಐತೆ ಅದು.
ಹ್ಯಾಂಗ
ನೀ ಕಲ್ ತೊಗೊಂಡು ಹೊಡೆದ್ ನೋಡದನ್ನ, ಒಟ್ಟ ಚಸ್ಮಾ ಹೊಡೆಯಲ್ಲ.
ಹೊಡಿತಂದ್ರ
ನಿಂದು ಹೊಡಿಲಿಲ್ಲ ಅಂದ್ರ ನಂದು.
ಹಂಗಾಗೈತ ಅನುಭವ ಅಲ್ಲಿ.
ಹ್ಮ್,
ನೂರು ಮ್ಯಾ ನಿಮ್ ತೊಗೊಂಡು ಏನು ಮಾಡ್ಲಪ್ಪ, ನಿಮ್ಮ ರೊಕ್ಕ ತಿಂದು ನಾವು ಉದ್ಧಾರ ಹಾಕಿವ್. ಇದ್ರ ಮ್ಯಾಗ ನೂರ ಐವತ್ತು ಕೊಡ್ತೀನಿ ನಾ. ಈ ಶರಣೆ ಯಾಕೆ ಬಂದಿಲ್ಲ?
ಯಾ ಶರಣಪ್ಪ ಮತ್ತ ಇದ್ದೊಬ್ಬ ಶರಣನ ಸಾಕಾಗ್ಯ ನಮ್ ನಮ್ ಅಯ್ಯ ನಿನ್ನ ಹೆಣ ಎತ್ಲಿ ಇದ್ದು ನೂರು ರೂಪಾಯಿ ಕಸ್ಕೊಂಡು ಹೋತಲ್ಲ ಇದು. ಸ ಸ ಸ ಗ ಗ ರೆ ರೆ ಸ ನಿ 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 ಸ ಸ ಸ ಸ ಸ ಸ ಗ ಗ ರೆ ರೆ ಸ ನಿ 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 ಸ ಸ ಸ ಗ ಗ ಗ ಪ ಪ ಮ ಮ ಗ ರೆ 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 ಗ ಗ ಗ ಗ ಗ ಗ ಪ ಪ ಮ ಮ ಗ ರೆ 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 ಗ ಗ ಗ ಪ ನಿ ಸ ಪ ನಿ ಸ ಮ ಪ ನಿ ಮ ಪ ನಿ ರೇ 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 ರೇ.